ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಆಗ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ವರ್ಷ ಪರಿಶೀಲಿಸಿದ್ದೀರಾ? ಹಾಗೆ ಪ್ರತಿ ಮಾಸವೂ ಕೂಡ ನೀವು ಪರಿಶೀಲಿಸ್ತಾ ಬರ್ತಾ ಇದ್ದೀರಾ ಮಾಸ ಭವಿಷ್ಯವನ್ನ. ಹಾಗೆ ಬರುತ್ತಿರುವಂತಹ ಜುಲೈ ಮಾಸ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಮಾಸ ಈ ಕುಂಭರಾಶಿ ಹೇಗಿದೆ, ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಬರುವಂತಹ ಕುಂಭರಾಶಿ ಯಾವ ರೀತಿ ನಮಗೆ ಫಲ ಕೊಡ್ತಾ ಇದೆ, ಉದ್ಯೋಗ, ವ್ಯಾಪಾರ, ಹಣಕಾಸು, ಹಾಗೆ ಆರೋಗ್ಯ, ವೈಯಕ್ತಿಕ ಸಂಬಂಧ, ಹೀಗೆ ಇವೆಲ್ಲವೂ ಕೂಡ ನಾವು ಈ ಒಂದು ಆ ಮಾಸ ಭವಿಷ್ಯದಲ್ಲಿ ನಾವು ತಿಳ್ಕೊಳ್ಬಹುದಾಗಿದೆ. ಹಾಗಾಗಿ ಕುಂಭರಾಶಿ ಈ ಮಾಸದಲ್ಲಿ ಈ ರಾಶಿಯ ಜನರು ಸರಾಸರಿಗಿಂತ ಹೆಚ್ಚು ಅನುಕೂಲಕರ ಫಲಿತಾಂಶವನ್ನು ಪಡೆಯುತ್ತಿದ್ದಾರೆ. ಹಾಗೆ ರಾಶಿಯ ಅಧಿಪತಿ ಶನಿಯು ನಿಮ್ಮ ಆರೋಗ್ಯವನ್ನು ಬಲಪಡಿಸುವುದಕ್ಕೋಸ್ಕರ ತನ್ನದೇ ರಾಶಿಯಲ್ಲಿ ಉಳಿಯುತ್ತಾನೆ. ಆದರೆ ಶನಿಯು ಹಿಮ್ಮುಖ ಸ್ಥಾನದಲ್ಲಿರುವುದರಿಂದ ಯಶಸ್ಸನ್ನು ಸಾಧಿಸಲು ನೀವು ಹೆಚ್ಚಿನ ಪ್ರಯತ್ನ ಪಡಬೇಕಾಗ್ತದೆ. ಆದರೆ ಈ ರಾಶಿಯವರು ಶಿಸ್ತುಬದ್ಧ ಜೀವನ ಶೈಲಿಯನ್ನು ಜೀವನ ಶೈಲಿಯಲ್ಲಿ ಇರಲು ಅವರು ತುಂಬಾ ಬಯಸ್ತಿರ್ತಾರೆ. ಅವರಿಗೆ ಅದು ಮಾತ್ರ ಬಹಳ ಪ್ರೀತಿ. ಅವ್ರಿಗೆ ಏನೇ ಪ್ರಾಬ್ಲಮ್ ಆದ್ರೂ ಪರವಾಗಿಲ್ಲ, ಅವ್ರು ನೀಟಾಗಿ ಕರೆಕ್ಟಾಗಿ ಶಿಸ್ತಾಗಿರ್ತಾರೆ. ಹಾಗೆ ಶಿಸ್ತುಬದ್ಧ ಅವರ ಕೆಲಸ ಕಾರ್ಯ ಕೂಡ ಹಾಗೆ ಮಾಡ್ತಾರೆ ಅನ್ನೋದು ತಿಳಿಸ್ತಾ ಇದೆ. ಖಂಡಿತ ತುಂಬಾ ಒಳ್ಳೇದು, ತುಂಬಾ ಸಂತೋಷ ಈ ಒಂದು ರಾಶಿಯವರಲ್ಲಿ. ಹಾಗೆ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ಸು ಕೂಡ ಅವರು ಪಡೆಯುತ್ತಾರೆ. ಇನ್ನು ಉದ್ಯೋಗ ಮಾಡುವ ಸ್ಥಳೀಯರು ಉತ್ತಮ ಯಶಸ್ಸನ್ನು ಸಾಧಿಸುತ್ತಾರೆ ಎಂದು ತಿಳಿಸಲಾಗಿದೆ. ಅವರು ವಿತ್ತೀಯ ಲಾಭವನ್ನು ಕೂಡ ಪಡೆಯುತ್ತಾರೆ. ಹಾಗೆ ವ್ಯಾಪಾರವು ಅಭಿವೃದ್ಧಿ ಹೊಂದುತ್ತದೆ ಮತ್ತು ಬೆಳವಣಿಗೆ ಆಗುತ್ತದೆ. ಅದೇ ರೀತಿಯಲ್ಲಿ ಮಾಸದ ದ್ವಿತೀಯಾರ್ಧದಲ್ಲಿ ವ್ಯವಹಾರಕ್ಕೆ ಸಂಬಂಧಿಸಿದ ನಿಮ್ಮ ಖರ್ಚುಗಳನ್ನು ಹೆಚ್ಚಾಗಿ ಅದು ಒದಗಬಹುದು ಅಂತ ತಿಳಿಸಲಾಗಿದೆ. ಹಾಗೆ ಮಾಸದ ಮೊದಲಾರ್ಧದಲ್ಲಿ ವಾದ ವಿವಾದಗಳ ಸಾಧ್ಯತೆಗಳಿವೆ. ಇನ್ನು ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣದಲ್ಲಿ ಅನುಕೂಲಕರವಾದಂತಹ ಫಲಿತಾಂಶ ಪಡೆಯಲಿದ್ದಾರೆ. ಹಾಗೆ ಪರಿಶ್ರಮ ಕೂಡ ಮಾಡುತ್ತಾರೆ, ಅದಕ್ಕೆ ತಕ್ಕ ಹಾಗೆ ಯಶಸ್ಸು ಕೂಡ ಪಡೆಯುತ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಈ ಒಂದು ಮಾಸದಲ್ಲಿ ವೃತ್ತಿ ಜೀವನ ನೋಡುವುದಾದರೆ ಉದ್ಯೋಗ ಮಾಡುವ ಸ್ಥಳೀಯರಿಗೆ ಮಾಸವು ಉತ್ತಮವಾಗಿರುತ್ತದೆ. ಆ ಹಾಗೆ ನಿಮ್ಮ ಸಹ ಉದ್ಯೋಗಿಗಳು ಸಹ ನಿಮ್ಮ ಬೆಂಬಲಿಗರಾಗುತ್ತಾರೆ ಮತ್ತು ಅವರ ಸಹಕಾರವು ನಿಮ್ಮ ಕೆಲಸದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ. ಹಾಗೆ ಈ ರಾಶಿಯವರು ತಮ್ಮ ಸಹ ಉದ್ಯೋಗಿಗಳಲ್ಲಿ ಯಾರಿಂದಾದರೂ ಆ ಅಂದ್ರೆ ಯಾರೊಂದಿಗಾದರೂ ಕಠಿಣ ಮತ್ತು ತಪ್ಪು ಪದಗಳನ್ನು ಮಾತನಾಡುವುದನ್ನು ತಪ್ಪಿಸಿಕೊಳ್ಬೇಕು. ಅಂದ್ರೆ ಅವರು ತಮ್ಮ ಉದ್ಯೋಗದಲ್ಲಿರುವಂತಹವರ ಜೊತೆಗೆ, ತಮ್ಮ ಜೊತೆಗೆ ಇರುವಂತಹ ಒಂದು ಸಹಪಾಠಿಯ ಜೊತೆಗೆ ಈ ರೀತಿ ಅವರ ಒಂದು ಕಠಿಣ ಮತ್ತು ತಪ್ಪು ಪದಗಳನ್ನು ಮಾತನಾಡುವುದನ್ನು ಅವರು ತಪ್ಪಿಸ್ಕೊಳ್ಬೇಕಾಗ್ತದೆ. ಅವರ ಬಗ್ಗೆ ಒಳ್ಳೆಯ ಪದಗಳನ್ನು ಬಳಸಿ ಅವರು ನಿಮ್ಮ ಅವರು ಅಂದ್ರೆ ನೀವು ಅವರ ಬಗ್ಗೆ ಒಂದು ಒಳ್ಳೆ ಮಾತಾಡ್ತಾ ಇದ್ರೆ ಅವರು ನಿಮ್ಮ ಬಗ್ಗೆ ನಿಮ್ಮ ಒಳ್ಳೆ ನಿಮ್ಮ ಪರವಾಗಿ ಅವರು ಇರ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವ್ಯಾಪಾರ ವ್ಯವಹಾರದ ಬಗ್ಗೆ ನೋಡಿದರೆ ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಸಬೇಕು ಮತ್ತು ಕೆಲವು ಕಠಿಣ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಬೇಕಾಗ್ತದೆ. ಹಾಗೆ ಕಠಿಣ ಪರಿಶ್ರಮವನ್ನು ಕೂಡ ಮಾಡಬೇಕಾಗ್ತದೆ ಈ ರಾಶಿಯವರು. ಸರ್ಕಾರಿ ವಲಯದಿಂದಲೂ ಸಹ ಅಷ್ಟೇ ಈ ಒಂದು ರಾಶಿಯವರಿಗೆ ಸಾಧ್ಯತೆ ಲಾಭದ ಸಾಧ್ಯತೆಗಳಿವೆ. ಅದ್ರ ಜೊತೆಗೆ ಈ ರಾಶಿಯವರಿಗೆ ಇದರಿಂದಾಗಿ ವ್ಯಾಪಾರದಲ್ಲಿ ಉತ್ತಮ ಪ್ರಗತಿಯನ್ನು ಕೂಡ ಪ್ರಗತಿಯನ್ನು ಕೂಡ ಅವರು ಕಾಣಬಹುದು. ಹಾಗೆ ಮಾಸದ ಕೊನೆಯ ಭಾಗದಲ್ಲಿ ಈ ರಾಶಿಯವರು ತಮ್ಮ ವ್ಯಾಪಾರದಲ್ಲಿ ಕೆಲವು ದೊಡ್ಡ ಹೂಡಿಕೆಗಳನ್ನು ಮಾಡಬೇಕಾಗಬಹುದು. ಹಾಗೆ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಕೆಲವರಿಗೆ ವಿದೇಶಕ್ಕೆ ಹೋಗುವ ಅವಕಾಶ ಕೂಡ ಇರ್ತದೆ. ಇನ್ನು ನಿಮ್ಮ ಒಂದು ವ್ಯಾಪಾರ ಪಾಲುದಾರರನ್ನು ಕೂಡ ನೀವು ನಂಬಬೇಕು ಮತ್ತು ಅವರ ಕಡೆ ಸ್ವಲ್ಪ ಮಟ್ಟಿಗೆ ಗಮನ ಕೂಡ ಇರಿಸಬೇಕಾಗ್ತದೆ. ಇನ್ನು ಹಣಕಾಸು ವಿಚಾರ ನೋಡುವುದಾದರೆ ಮಾಸದ ಆರಂಭವು ಅನುಕೂಲಕರವಾಗಿರುತ್ತದೆ. ಹಾಗೆ ಹನ್ನೊಂದನೇ ಮನೆಯ ಅಧಿಪತಿ ಗುರುವು ನಾಲ್ಕನೇ ಮನೆಯಲ್ಲಿ ಇರುತ್ತಾನೆ. ಇದರಿಂದ ನಿಮಗೆ ಯಾವುದೇ ಒಂದು ಚರ ಮತ್ತು ಸ್ಥಿರ ಆಸ್ತಿಯನ್ನು ಪಡೆಯಲು ನಿಮಗೆ ಅನುಕೂಲಕರವಾಗ್ತದೆ ಅಂತ ತಿಳಿಸಲಾಗಿದೆ. ಇದರಿಂದ ಆರೋಗ್ಯದಲ್ಲಿ ಇದರಿಂದ ನಿಮ್ಮ ಒಂದು ಮನೆಯಲ್ಲಿ ಎಲ್ಲರೂ ಕೂಡ ಸಂತೋಷವಾಗಿರ್ತಾರೆ. ಹಾಗೆ ಅದ್ರ ಜೊತೆಗೆ ಆರೋಗ್ಯ ಕೂಡ ಆರಾಮಾಗಿರ್ತದೆ ನಿಮಗೆ ಅಂತ ಹೇಳ್ಬೋದು. ಯಾಕಂದ್ರೆ ಆಸ್ತಿ ತಗೊಳ್ತಾ ಇದೀವಿ ಅಂದ್ರೆ ಎಂತ ಸಮಸ್ಯೆ, ಎಂತ ಆರೋಗ್ಯದಲ್ಲಿ ಏನೂ ಏರುಪೇರಾದ್ರೂ ಕೂಡ ನೆಟ್ಟಗಾಗ್ಬಿಡ್ತಾರೆ ಮನುಷ್ಯರು ಅಲ್ವಾ? ಹಾಗಾಗಿ ಇನ್ನು ನಿಮ್ಮ ಗಳಿಕೆಯು ಕೂಡ ಹೆಚ್ಚಳ ಆಗ್ತದೆ. ಅಷ್ಟೇ ಅಲ್ಲದೆ ದೈನಂದಿನ ಗಳಿಕೆಯು ಕೂಡ ಹೆಚ್ಚಳದ ಸಾಧ್ಯತೆ ಇದೆ. ಹಾಗೆ ಈ ರಾಶಿಯವರು ತಮ್ಮ ವ್ಯಾಪಾರಕ್ಕಾಗಿ ಮತ್ತು ಬಾಳ ಸಂಗತಿಗಾಗಿ ಖರ್ಚು ಮಾಡುವಿರಿ. ಇದನ್ನು ಬುಧ ಗ್ರಹವು ಏಳನೇ ಮನೆಗೆ ಪ್ರವೇಶಿಸುವುದರಿಂದ ನೀವು ಷೇರು ಮಾರುಕಟ್ಟೆಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ವಿಚಾರ ಕೂಡ ಮಾಡಬಹುದಾಗಿದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಮಾಡ್ತೀರಾ ಕೂಡ, ಷೇರು ಮಾರುಕಟ್ಟೆಯಲ್ಲಿ ವಿಚಾರ ಕೂಡ ಅಲ್ಲಿ ತೊಡಗಿಸಿಕೊಳ್ಳುವಂತಹ ವಿಚಾರ ಕೂಡ ನೀವು ಮಾಡ್ತೀರಾ. ಇನ್ನು ಆರೋಗ್ಯ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಹವಾಮಾನಕ್ಕೆ ತಕ್ಕಂತೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು. ಇನ್ನು ಗಂಟಲು ಮತ್ತು ಕುತ್ತಿಗೆಗೆ ಸಂಬಂಧಿಸಿದಂತೆ ತೊಂದರೆ ಸ್ವಲ್ಪ ಮಟ್ಟಿಗೆ ಕಾಣ್ತಾ ಇದೆ ಕಾಣುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ವೈವಾಹಿಕ ಸಂಬಂಧ ನೋಡುವುದಾದರೆ ಈ ಮಾಸದಲ್ಲಿ ಏಳನೇ ಮನೆಯ ಮಾಸಾದ್ಯಂತ ಶನಿಗ್ರಹದಿಂದ ಪ್ರಭಾವಿತವಾಗಿರುತ್ತದೆ. ಇದರಿಂದ ವೈವಾಹಿಕ ಸಂಬಂಧಗಳಿಗೆ ಇದು ಹೆಚ್ಚು ಅನುಕೂಲಕರವಾಗಿರುವುದಿಲ್ಲ. ಆದರೆ ಶಿಸ್ತುಬದ್ಧ ಜೀವನ ನಡೆಸುವಲ್ಲಿ ಉತ್ತಮ ದಾರಿ ತೋರುತ್ತದೆ. ನೀವು ಮತ್ತು ನಿಮ್ಮ ಜೀವನ ಸಂಗಾತಿ ನಿಮ್ಮ ಅಗತ್ಯಗಳನ್ನು ಪೂರೈಸಿಕೊಳ್ಳುವಿರಿ. ಇನ್ನು ನಿಮ್ಮ ಸಂಬಂಧಕ್ಕೆ ಸಮಾನ ಪ್ರಾಮುಖ್ಯತೆಯನ್ನು ಕೂಡ ನೀಡುತ್ತೀರಿ. ಹಾಗೆ ಕುಟುಂಬ ನೋಡುವುದಾದರೆ ಈ ಒಂದು ಮಾಸವು ಅನುಕೂಲಕರವಾಗಿದೆ ಎಂದು ತಿಳಿಸಲಾಗಿದೆ. ಕುಟುಂಬದಲ್ಲಿ ನೀವು ಇತರರನ್ನು ಪ್ರಭಾವಿಸಲು ಅಥವಾ ಈ ಪ್ರಭಾವ ಬೀರಲು ಏನನ್ನು ಹೇಳುವುದನ್ನು ತಪ್ಪಿಸಬೇಕು.
ಇತರರ ಬಗ್ಗೆ ಒಳ್ಳೆಯದನ್ನು ಯೋಚಿಸಿ ಮತ್ತು ಶುದ್ಧ ಮನಸ್ಸಿನಿಂದ ಇತರರಿಗೆ ಒಳ್ಳೆಯದನ್ನು ಮಾತನಾಡಿ. ಇದರಿಂದ ಎಲ್ಲರ ಮೆಚ್ಚುಗೆ ಗಳಿಸಿಕೊಳ್ಳುವಿರಿ. ಇದರಿಂದ ನೀವು ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಪರಸ್ಪರ ಪ್ರೀತಿಯನ್ನು ಕೂಡ ಪಡೆಯುತ್ತೀರಾ. ಇನ್ನು ನಿಮ್ಮ ಕುಟುಂಬದಲ್ಲಿ ಯಾವುದೇ ಮನ್ ಯಾವುದೇ ಎಂತಹದ್ದೇ ಸವಾಲು ಬಂದರೂ ಕೂಡ ಅದನ್ನು ನೀವು ಎದುರಿಸ್ತೀರಾ, ಅದರಲ್ಲಿ ಜಯಶಾಲಿ ಕೂಡ ಆಗ್ತೀರಾ ಅಂತ ತಿಳಿಸಲಾಗಿದೆ. ಇನ್ನು ವೀಕ್ಷಕರೇ, ಯಾವುದೇ ರಾಶಿಯಾಗಲಿ ಅದರಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಕಾಣ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕ ಪರಿಹಾರಗಳು ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಪರಿಹಾರ ಅಂತಂದ್ರೆ ಅವರು ಪ್ರತಿ ಶನಿವಾರ ಶನಿ ಚಾಲೀಸವನ್ನ ಪಠಣ ಮಾಡಬೇಕಾಗ್ತದೆ. ಪ್ರತಿ ಶನಿವಾರ ಶನಿ ಚಾಲೀಸವನ್ನು ಪಠಣ ಮಾಡಬೇಕಾಗ್ತದೆ. ಹಾಗೆ ಇನ್ನೊಂದು ಪರಿಹಾರ ಅಂತಂದ್ರೆ ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಕೆಂಪು ದಾಸವಾಳದ ಹೂವನ್ನ ಅರ್ಪಣೆ ಮಾಡಬೇಕಾಗ್ತದೆ. ಹೀಗೆ ಮಾಡಿಕೊಳ್ಳಿ, ಒಳ್ಳೇದಾಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಂತಹ ಬೆಲ್ ಐಕನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.